ಹಲವು ಕಡೆ ಮನೆ ಕಳ್ಳತನ ಮಾಡಿ ತಪ್ಪಿಸಿಕೊಂಡಿದ್ದ ಆರೋಪಿಯನ್ನು ಬಂಧಿಸುವಲ್ಲಿ ಪೊಲೀಸ್ ಯಶಸ್ವಿ ಕಾರ್ಯಾಚರಣೆ ನಡೆಸಿದ್ದು, ತನಿಖೆ ವೇಳೆ ಆರೋಪಿಯಿಂದ ೩೦ ಲಕ್ಷಕ್ಕೂ ಹೆಚ್ಚಿನ ಮೌಲ್ಯದ ಚಿನ್ನಾಭರಣವನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ಹೇಳಿಕೆ ನೀಡಿದ್ದಾರೆ. ಅಲ್ಲದೆ ಕದ್ದ ಒಡವೆಗಳನ್ನು ಕುಶಾಲನಗರದ ರಥ ಬೀದಿಯಲ್ಲಿರುವ ಶೀತಲ್, ಶ್ರೀನಾಥ್, ಶುಭ ಜುವೆಲರಿ ಪದ್ಮಾವತಿ ಅಲಿಯಾಸ್ ಪದ್ಮಾ ಮತ್ತು ಹರೀಶ್ ಎಂಬುವವರ ಮೂಲಕ ಮಾರಾಟ ಮಾಡಿರುವುದನ್ನು ಒಪ್ಪಿಕೊಂಡಿದ್ದಾನೆ. ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು. ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿ ಕಾರ್ಯಾಚರಣೆ ನಡೆಸಿದ ಪೊಲೀಸ್ ತಂಡವನ್ನು ಇದೇ ವೇಳೆ ಶ್ಲಾಘಿಸಿದರು. ಸುದ್ದಿಗೋಷ್ಠಿಯಲ್ಲಿ DYSP Venkatesh Naidu, COD DYSP Mohammed Sharif ಉಪಸ್ಥಿತರಿದ್ದರು.
ಈ ಕಡೆ ಚೆನ್ನಾಗೈತೆ. ಇಲ್ಲ ಅಂದ್ರೆ ಅದು.
ಬ್ಯಾಂಗ್ಳೂರು ಜಿಲ್ಲೆಯಲ್ಲಿ ಇದೆ, ಮಂಡ್ಯದಲ್ಲಿ ಇದೆ ಮತ್ತು ಮೈಸೂರಲ್ಲಿ ಇದೆ. ನಾವು ಸುತ್ತಮುತ್ತಲು ನಾಲ್ಕೈದು ಜಿಲ್ಲೆಯಲ್ಲೂ ಇವರು ಪ್ರಕರಣ ದಾಖಲಾಗಿದೆ. ಬಟ್ ನಮ್ಗೆ ಈಗ 10 ಪ್ರಕರಣದಲ್ಲಿ ಒಂದು ಪ್ರಕರಣ ಮಂಡ್ಯ ಜಿಲ್ಲೆ ಸೇರೋ ಪ್ರಕರಣ ಮತ್ತು 9 ಪ್ರಕರಣ ಹಾಸನ ಜಿಲ್ಲೆ. 2024 ಅವತ್ತು ಹಳೇಬೀಡು ಪೊಲೀಸ್ ಸ್ಟೇಷನ್ ಅಲ್ಲಿ ಆಗಿರೋ ಪ್ರಕರಣ 9/2024ರಲ್ಲಿ ಥೆಫ್ಟ್ ಆಗಿರೋ ಪ್ರಕರಣದಲ್ಲಿ ನಾವು ತನಿಖೆಯನ್ನು ಮುಂದುವರಿಸಿದ್ದೀವಿ. ಈ ತನಿಖೆಯನ್ನು ಮುಂದುವರಿಸುವಾಗ ಅಶ್ವಥ್ ಅವರು ಮನೆಯಲ್ಲಿ ಕಳ್ಳತನ ಆಗಿದೆ, ಡೇ HPT ಆಗಿದೆ, ಹೌಸ್ ಬ್ರೇಕಿಂಗ್ ಬೈ ಡೇ ಆಗಿದೆ ಅಂತ ಮಾಹಿತಿ ಬಂದಾದ್ಮೇಲೆ ನಾವು ತನಿಖೆಯನ್ನು ಮುಂದುವರಿಸಿದ್ದೀವಿ. ಈ ತನಿಖೆಯನ್ನು ಮುಂದುವರಿಸುವಾಗ ಈ ಕೇಸ್ ಸಂಬಂಧಪಟ್ಟಂಗೆ ನಮ್ದು ಒಬ್ರು ಹಳೆ MOB ಆದ ಸಂತೋಷ್ ಅವರು ಮಾಡಿದಾರಂತ ನಮ್ಗೆ ಫಿಂಗರ್ ಪ್ರಿಂಟ್ ಮೂಲಕ ನಮಗೆ ಅವರನ್ನು ಪತ್ತೆ ಮಾಡಿಸಿದ್ದೀವಿ. ಈ ಪತ್ತೆ ಮಾಡಾದ ಮೇಲೆ ನಮಗೆ ಸುಮಾರು 10 ಪ್ರಕರಣನು ನಮಗೆ ಈಗಾಗಲೇ ನಾವು ಇದು ಮಾಡಿದ್ದೀವಿ. 10 ಪ್ರಕರಣದಲ್ಲಿ ನಾವು ರಿಕವರಿಯನ್ನು ಮಾಡಿದ್ವಿ. ಇದರಲ್ಲಿ ಒಂದು ಪ್ರಕರಣ ಮಂಡ್ಯ ಜಿಲ್ಲೆ ಸೇರಿದ ಪ್ರಕರಣ ಮತ್ತು 9 ಪ್ರಕರಣಗಳು ಹಾಸನ ಜಿಲ್ಲೆ ಸೇರಿದ ಪ್ರಕರಣ. ಇವರು MOB ಆದವರು 2013ರಲ್ಲಿ ಇವ್ರ ಮೇಲೆ ಫಸ್ಟ್ MOB card open ಆಗುತ್ತೆ. ಇವರು ಫಸ್ಟ್ ಕಳ್ಳತನ ಸ್ಟಾರ್ಟ್ ಮಾಡಿದ ವರ್ಷ 2013. ಅದಾದ್ಮೇಲೆ ಸುಮಾರು 58 ಪ್ರಕರಣದಲ್ಲಿ ಇವರು ಭಾಗಿಯಾಗಿದ್ದಾರೆ. ಇದರಲ್ಲಿ 10 ಪ್ರಕರಣ ಏನು ಅಂಡರ್ ಇನ್ವೆಸ್ಟಿಗೇಷನ್ ಪತ್ತೆ ಆಗಿಲ್ದಂಗೆ ಇತ್ತು, ಅದರಲ್ಲಿ ನಾವು ಪತ್ತೆಯನ್ನು ಮಾಡಿ ಸುಮಾರು 516 ಗ್ರಾಂ ಚಿನ್ನ ಮತ್ತು 400 ಗ್ರಾಂ ಚಿಲ್ಲರೆ ಸಿಲ್ವರ್ ಮತ್ತು 16,000 ದುಡ್ಡನ್ನು ಅವ್ರ ಕಡೆಯಿಂದ ರಿಕವರಿ ಮಾಡಿಸಿದ್ದೀವಿ. ಈಗ ಯಾರು ವಿಕ್ಟಿಮ್ಸ್ ಇದ್ದಾರೋ ಅವರನ್ನು ಕರೆಸಿ ನಾವು ಈಗ ಮುಂದಿನ ದಿನಗಳಲ್ಲಿ ಪ್ರಾಪರ್ಟಿ ರಿಟರ್ನ್ ಪರೇಡ್ ಮಾಡ್ತೀವಿ.
ಸಂತೋಷ್ modus?
Santosh modus, it's normal HPT. It's ಮನೆ ಓಪನ್ ಆಗಿರೋ ಮನೆ ಕಳ್ಳತನ ಹಿಂದೆಯಿಂದ ಬಂದು ಬಾಗಿಲು ತೆಗೆದು ಮಾಡೋದು. Mostly was HPT by day. ಅವ್ರ ಮೂಲ ವಾಸಸ್ಥಳ ಬಂದು ಆಲೂರು, ಸಕಲೇಶ್ಪುರ ತಾಲೂಕ್ ಆಲೂರಲ್ಲಿ, ಆಲೂರು ತಾಲೂಕ್, ಸಕಲೇಶ್ಪುರ ಸಬ್ ಡಿವಿಷನ್.
ಒಬ್ಬರೇನಾ ಮೇಡಮ್ ಅಥವಾ ಜೊತೆ?
ಒಬ್ಬರೇ, ಯಾರು ಗ್ಯಾಂಗ್ ಇಲ್ಲ, ಇದು ಒಂಟಿನೇ ಮಾಡೋರು.
ಇವರು ಕಳ್ಳತನ ಮಾಡಿದ ಚಿನ್ನ
ಇತ್ತು ಎಲ್ಲರ ಚಿನ್ನದ ಅಂಗಡಿಯಲ್ಲಿ ಏನಾರ
ಕೆಲವೊಂದು ಚಿನ್ನದ ಅಂಗಡಿಯಲ್ಲಿ ಇತ್ತು, ಕೆಲವೊಂದು ಅವರೇ ಇಟ್ಕೊಂಡಿದ್ರು. ಸೊ ಅದ್ರ ಮೇಲೆ ಎಲ್ಲೆಲ್ಲಿ ಇತ್ತು ಅಲ್ಲಿ ಹೋಗಿ ರಿಕವರಿ ಮಾಡಿದ್ರು. ಕೆಲವೊಂದು ಕಡೆ ಪ್ಲೆಜ್ ಮಾಡಿದ್ರು, ಕೆಲವೊಂದು ಕಡೆ ಬೇರೆಯವ್ರ ಕಡೆ ಕೊಟ್ಟಿದ್ರು, ಕೆಲವೊಂದು ಮನೆಯಲ್ಲಿ ಇತ್ತು, ಅದ್ರ ಮೇಲೆ ಮಾಡಿದ್ರು.
ಈಗ ಮನೆ ಕಳ್ಳತನ ಪ್ರಕರಣದ ಸಂಪೂರ್ಣವಾಗಿ ಇದಾದ ಇದೆ ಮೇಡಮ್, ಇನ್ನೂ ಎಷ್ಟು ಪ್ರಕರಣ ಬಾಕಿ ಇದೆ ಇನ್ನು?
ಈಗ ತಮ್ಗೆ ಈಗಾಗಲೇ ಗೊತ್ತಿಲ್ಲದಂಗೆ ಕೆಲವೊಂದು ಕಡೆ ಹೌಸ್ ಥೆಫ್ಟ್, ಆರ್ಡಿನರಿ ಥೆಫ್ಟ್ ಎಲ್ಲ ಹೆಚ್ಚಿಗೆ ಆಗ್ತಾ ಇದೆ ಅಂತ ತಾವು ಹೇಳಿದ್ರಿ. ಈ ಪ್ರಕರಣ ನಮ್ಗೆ ದಾಖಲಾದ್ಮೇಲೆ ನಾವು ಸುಮಾರು ಪ್ರಕರಣ ಪತ್ತೆಯನ್ನು ಮಾಡಿಸಿದೀವಿ, ಮಾಡ್ತಾನು ಇದೀವಿ. One reason for the high number of cases because free registration of FIRs. ನಮ್ಗೆ ಈಗಾಗಲೇ ಗೊತ್ತಿದ್ದಂಗೆ ಕೆಲವೊಂದು ಬೈಕ್ ಥೆಫ್ಟ್ ಎಲ್ಲಾನು ಸಹ ಈಗ ಆನ್ಲೈನ್ ರಿಜಿಸ್ಟರ್ ಮಾಡ್ಕೋಬಹುದು, ನಾವು ಅದನ್ನು ತಗೋತಾ ಇದ್ದೀವಿ. That is one of the main reasons why theft number is high. ಆದರೂ ಸಹ the heinous cases ಕಡಿಮೆನೇ ಇದೆ. ನಮಗೆ ಥೆಫ್ಟ್ ಕೇಸಸ್, ಹೀನಿಯಸ್ ಕೇಸ್ ಕಡಿಮೆ ಇದೆ. ನಮ್ಮ ಜಿಲ್ಲೆಯಲ್ಲಿ ಲಾಸ್ಟ್ ಇಯರ್ 2022ರಿಂದ ಕಂಪೇರ್ ಮಾಡಿದಾಗ 2023ರಲ್ಲಿ ಕೊಲೆ ಪ್ರಕರಣ ಅರ್ಧಕ್ಕಿನ್ನೂ ಅರ್ಧ ಆಗಿದೆ, 50% ಕಡಿಮೆ ಆಗಿದೆ. ಅದೇ ಟೈಮಲ್ಲಿ ನಮ್ದು ಏನು ಡೆಕಾಯಿಟಿ ಮತ್ತು ರಾಬರಿ, ಮೋಸ್ಟ್ ಹೀನಿಯಸ್ ಕ್ರೈಮ್ ಅನ್ನು ಏನು ಹೇಳ್ತೀವಿ, ಅದನ್ನು 100% ಪತ್ತೆ ಆಗಿದೆ, ನಂಬರ್ನು ಕಡಿಮೆ ಆಗಿದೆ. ಬಟ್ ಸಾಮಾನ್ಯ ಕಳ್ಳತನ ಅಂತ ನಾವು ಏನು ಹೇಳ್ತೀವಿ, ಆರ್ಡಿನರಿ ಥೆಫ್ಟ್ ಮತ್ತು ಬೈಕ್ ಥೆಫ್ಟ್ ಏನಾಗುತ್ತೆ ಅದು ಹೆಚ್ಚಿಗೆ ಆಗಿರೋ ಕಾರಣ we have encourage free registration of FIRs. But ನಾವು ಎಷ್ಟು free registration of FIR ನಾವು ಎನ್ಕರೇಜ್ ಮಾಡ್ತಾ ಇದ್ವಿ, ಅದಕ್ಕೆ ಈಕ್ವಲ್ ಆಗಿ, if not more, we have more than 50, we are having a good amount of recovery rate in ಕಳ್ಳತನ ಆಗಿರೋ ಪ್ರಕರಣದಲ್ಲಿ. ಈಗ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ನಾವು ಇನ್ನೂ ಸ್ವಲ್ಪ ಜಾಸ್ತಿನೇ ನಿಗಾ ಇಡ್ತೀವಿ. ನಿಮ್ಗೆ ಈಗಾಗಲೇ ಗೊತ್ತಿದ್ದಂಗೆ ಸುಮಾರು 8 ಗಂಟೆ ರಾತ್ರಿಯಿಂದ ಬೆಳಿಗ್ಗೆ ತನಕ ನಾವು ಸ್ಪೆಷಲ್ ನಾಕಾಬಂದೀಸ್ ಮತ್ತು ಕೆಲವೊಂದು ಕಡೆ ಅಡಿಷನಲ್ ಸ್ಟಾಫ್ ಅನ್ನು ಕೊಟ್ಟು ನಾಕಾಬಂದಿಯನ್ನು ಮಾಡ್ತಾ ಇದ್ವಿ. ಮತ್ತು 10 ಗಂಟೆ ಮೇಲೆ ಯಾರ್ಯಾರು ಆಸಾಮಿಗಳು ಕುಡಿದು ಬಿಟ್ಟು ಮತ್ತು ನಶೆಯಲ್ಲಿ, ಕೆಲವೊಂದು ಕಡೆ ನಶೆಯಲ್ಲಿ ಓಡಾಡ್ತಾರೋ, ನಾವು ಅವ್ರ ಮೇಲೆ ಕರೆಕ್ಟಾಗಿ ಎನ್ಕ್ವೈರಿ ಮಾಡಿ ಅವ್ರು ಏನಾದ್ರು ನಾರ್ಕಾಟಿಕ್ಸ್ ಇನ್ಫ್ಲೂಯೆನ್ಸ್ ಅಲ್ಲಿ ಇದ್ದಾರಾ ಅಂತ ಹೇಳ್ಬಿಟ್ಟು ನಾವು ಪ್ರೈಮರಿ ಹೆಲ್ತ್ ಕೇರ್ ಸೆಂಟರ್ ಕರ್ಕೊಂಡು ಹೋಗಿ ಅವ್ರಿಗೆ ನಾವು ಮೆಡಿಕಲ್ ಟೆಸ್ಟ್ ಅನ್ನು ಮಾಡ್ತಾ ಇದೀವಿ. ಈ ರೀತಿ ನಾವು ಸುಮಾರು ಪೆಟ್ಟಿ ಕೇಸಸ್, ಸುಮಾರು ಏರಿಯಾ ಡಾಮಿನೇಷನ್ ಎಕ್ಸಸೈಸ್ ಅನ್ನು ನಾವು ಮಾಡಿದ್ವಿ. ಎಲ್ಲಾ ತಾಲೂಕು ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಮಾಡ್ತೀವಿ, ಮಾಡಿದೀವಿ, ಮುಂದೆನೂ ಮಾಡ್ತೀವಿ. ಇದಾದ್ಮೇಲೆ ನಮಗೆ ಸುಮಾರು ಪ್ರಕರಣಗಳು, ಎಸ್ಪೆಷಲಿ ಹಾಸನ್ ಟೌನ್ ಅಲ್ಲಿ, ಹಾಸನ್ ಸಬ್ ಡಿವಿಷನ್ ಅಲ್ಲಿ ಸುಮಾರು ಪ್ರಕರಣಗಳು ಕಡಿಮೆನೂ ಆಗಿದೆ. ಮುಂದಿನ ದಿನಗಳಲ್ಲಿ ಇದು ನಾವು ಈ ಕೆಲಸವನ್ನು ಮುಂದೆ ಮುಂದುವರಿಸ್ತೀವಿ.